40ನೇ ಉಪಕಾಲುವೆಗೆ ದಿಢೀರ್ ಭೇಟಿ ನೀಡಿದ ಶಾಸಕ ಆರ್ ಬಸನಗೌಡ ತುರುವಿಹಾಳ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಹೊರವಲಯದಲ್ಲಿರುವ ಮುಖ್ಯ ಎಡದಂಡೆ ನಾಲೆಯ 40ನೇ ಉಪಕಾಲುವೆಗೆ ಶಾಸಕರು ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ ಅವರು ಭೇಟಿ ನೀಡಿ ಅಧಿಕಾರಿಗಳಿಗೆ ಗೇಜ್ ಮೇಂಟೇನ್ ಮಾಡುವಂತೆ ಹಾಗೂ ಕೆಳಭಾಗದ ರೈತರಿಗೆ ನೀರು ತಲುಪಲು ಗೇಜ್ ಮೇಂಟೇನ್ ಮಾಡಬೇಕು ಎಂದು ಜನವರಿ 1ರಂದು ಬೆಳಗ್ಗೆ 10:30ಕ್ಕೆ ಸೂಚನೆ ನೀಡಿದರು.
ಅಲ್ಲಿ ನಾವೆಲ್ಲ ಇವತ್ತು ICC ಮೀಟಿಂಗ್ನಲ್ಲಿ 1ನೇ ತಾರೀಕು, ಜನವರಿ 1ನೇ ತಾರೀಕಿನಿಂದ ಕೆನಲ್ನ ಕೊಡಬೇಕಂತೇಳಿ ಅವತ್ತು ICC ತೀರ್ಮಾನ ಆಗಿರೋದ್ರಿಂದ, ಮೊನ್ನೆ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು ಆ ಕೆಳಭಾಗಕ್ಕೆ ಭಾಳಷ್ಟು ನೀರು 2500, 2000 ಕೊಡೋದ್ರಿಂದ ಕೆಳಭಾಗಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದು 25ರಿಂದ ನಾವು 2,500 ಕೊಡಿಸಿದ್ದೀವಿ ಹೇಳಿ. ಮತ್ತು ಈಗ ನಿನ್ನೆಲಿಂದ ನಿನ್ನೆ ಈಗಾಗಲೇ 3,500 ಕ್ಯೂಸೆಕ್ಸನ್ನು ನೀರು ಕೊಟ್ಟಿದ್ದೀವಿ. ಇವತ್ತು
ಕೆಳಭಾಗದ ರೈತರು ಸರ್, ಈಗ ಆಲ್ರೆಡಿ ನೀರಿನ ಟ್ಯಾಂಕರ್ಗಳ ಮೂಲಕ ತಗೊಂಡೋಗಿ ಸಸ್ಮಡಿ ನೀರು ಹಾಕ್ತಿದ್ದಾರೆ.
ಅಲ್ಲ, ಈಗ ನೋಡ್ರಿ, ಕೆಳಗಡೆಗೆ ಪೂರ್ತಿ ಎಲ್ಲೋ ಒಂದು ಕಡೆ ಹಾಕಿತ್ತು, ಅದನ್ನು ತೋರಿಸಿರ್ತಾರೆ. ಎಲ್ಲ ಕಡೆಗೆ ನೀರು ಮುಟ್ಟಿದೆ ಅಂದರೆ ಇವತ್ತು ಥೈಲ್ಯಾಂಡ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇರ್ತದೆ. ಇವತ್ತು ರಾಯಚೂರು ಕೆಳಭಾಗಕ್ಕೆ ನೀರಿಲ್ಲ. ಇವತ್ತು 40 ಇರ್ಬೋದು, 36ನೇ ಕೆನಾಲ್ ಇರ್ಬೋದು, 54 ಇರ್ಬೋದು, ಇವೆಲ್ಲ ದೊಡ್ಡ ಕೆನಾಲ್ಗಳಾಗಿರೋದ್ರಿಂದ ಇವತ್ತು ಅವು ಕೆಳಭಾಗದಲ್ಲಿ ಹೋಗೋ 2000 ಇದ್ದಂಥ ಸಂದರ್ಭದಲ್ಲಿ ಅದು ಹೋಗೋದಿಲ್ಲ. ಹಾಗಾಗಿ ಮೇಲ್ಭಾಗದ ರೈತರು ಕೂಡ ನಾಟಿ ಮಾಡಲಿಕ್ಕೆ 20ನೇ ತಾರೀಕಿನಿಂದ ಚಾಲೂ ಮಾಡಿದ್ದಾರೆ. ಅದಕ್ಕೆ ಇವತ್ತು ಕೆಳಗೆ ನೀರು ಹೋಗಿಲ್ಲ. ಇಲ್ಲಿಂದ ನಾವು ಅಧಿಕಾರಿಗಳು ಇವತ್ತು AW ಇದ್ದಾರೆ, ಎಲ್ಲರೂ ಇದ್ದಾರೆ. 44 ಕೆನಾಲ್ಗೆ ನೀರು ಕಳಿಸುತ್ತ ಎಲ್ಲರೂ ಕೂಡ ಪ್ರಯತ್ನ ಅಧಿಕಾರಿಗಳು ಮಾಡ್ತಾರೆ, ನಾವು ಮಾಡ್ತೇವೆ ಅಂತ ಹೇಳೋಕ್ಕೆ ನಾನು.
Thank you.